ಅಬ್ಬಾ ಅಬ್ಬಾ ಅಬ್ಬಾ, ಯಾ ಪಾಟಿ ಮನೆ ಕಟ್ತಾ ಇದ್ದಾಳ ದೇವಮ್ಮ. ಹಾ, ನೋಡ್ದ, ನಮ್ಮ ಅಮ್ಮೋರು ಕಾಳಮ್ಮೋರ್ಗು ಅಂತ ಹೊಸ ಮನೆ ಕಟ್ಸಿಲ್ಲ ಸಾವುಕಾರರು, ಅಷ್ಟು ದೊಡ್ಡ ಮನೆ ಕಟ್ಟಿಸ್ತಾ ಇದ್ದಾರೆ. ಎರಡನೇ ಹೆಂಡತಿಗೆ, ಮೊದಲನೇ ಹೆಂಡತಿಗೆ ಇಲ್ಲದೆ ಇರೋ ಮನೆ ಎರಡನೇ ಹೆಂಡತಿ ಕಟ್ಟಿಸ್ಕೊಡ್ತಾ ಇದ್ದಾರೆ. ನಮ್ಮ ಅಮ್ಮೋರ್ಗೆ ಇದೆಲ್ಲ ಗೊತ್ತಿಲ್ವಾ? ಹಾ, ಅಯ್ಯೋ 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 ಅಯ್ಯೋ, ಕಬ್ಬಣ ತಂದು ಹಾಕ್ಯಾರ, ಯೋಟೊಂದು ಕಬ್ಬಣ. ಅದಕ್ಕೆಲ್ಲ ಎಷ್ಟು ಲಕ್ಷ ಖರ್ಚಾಗುತ್ತೋ ಏನೋ ಆ ಮನೆ ಕಟ್ಟಬೇಕು ಅಂದ್ರೆ. ಈ ವಿಷಯ ಕಾಳಮ್ಮರಿಗೆ ಗೊತ್ತೋ ಇಲ್ವೋಪ್ಪ? ಗೊತ್ತಿರುತ್ತೆ ಅನ್ಸುತ್ತೆ. ಇದ್ದೂರಾಗೆ ಇದ್ದಾರೆ ಅಂದಮೇಲೆ ಇತ್ಲಾಗೆಲ್ಲ ಬಂದಿರ್ತಾರೆ, ಓಡಾಡಿರ್ತಾರೆ. ಯಾರ ಮನೆ ಅನ್ನೋದು ಗೊತ್ತಿರಲ್ವಾ? ಗೊತ್ತಿದ್ರು ಸುಮ್ಮನೆ ಇದ್ದಾರಾ? ಅಲ್ಲ, ಸೂಜಿ ಏನು ಉಪ್ಪಿನಕಾಯಿನ ದುಡಿತಾ ಇದ್ದಾಳೆ, ಅದ್ರಾಗ ಇನ್ನೆಷ್ಟು ಬರುತ್ತೆ? ಸಾಹುಕಾರರು ಕೊಟ್ಟೇ ಕೊಟ್ಟಿರ್ತಾರೆ. ಹಾ, ಇವ್ರೊಂದಿಟ್ಟು ದುಡ್ಡು ದಿಕ್ಕೇನವ್ರೆ, ಸಾಹುಕಾರರು ಒಂದೊಂದು ಅರ್ಧ ಆಗಿ ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ. ಆ ಮನೆ ಹಳೆ ಮನೆ ಸೋರುತ್ತೆ ಅಂತಾನ. ಅಮ್ಮೋರು ಸುಮ್ಮನೆ ಇದ್ದಾರಾ? ಸಾಹುಕಾರರು ಈ ಅಮ್ಮಗೆ ದುಡ್ಡು ಕೊಟ್ರು ಏನೋಪ್ಪ. ಓ, ಅಲ್ಲಿ ಕಾಳಮ್ಮವ್ರು ಹೋಗ್ತಾ ಇರಂಗಿದಾರೆ. ಇರು, ಕರ್ದು ಕೇಳೋಣ, ತೋರ್ಸೋಣ ಹೆಂಗ್ ಮನೆ ಕಟ್ತಾ ಇದಾರೆ ಅಂತಾನ. ಕಾಳಮ್ಮೋರೇ, ಅಮ್ಮೋರೇ, ಅಮ್ಮೋರೇ, ಬರ್ರಿ ಇಲ್ಲಿ. ಯಾಕೆ ಕಾಳಿ? ನಾನು ಅರ್ಜೆಂಟ್ ಹೋಗ್ಬೇಕು. ಅಯ್ಯೋ, ಹೋಗಿವ್ರಂತೆ, ಬರ್ರಿ ಇಲ್ಲಿ ಒಂದು 5 ನಿಮಿಷ, ಜಲ್ದಿ ಬರ್ರಿ. ಏನೇ ಸಕಮ್ಮ, ಯಾಕೆ ಹಂಗರ್ಸ್ಕೊಂಡೆ? ಜಲ್ದಿ ಬಾ ಅಂತಾನ. ಏನ್ ಕೊಡ್ತೀಯ? ಹಾ, ಎಲ್ಲಿಗೆ ಹೋಗಿದ್ದಿತ್ಲಾಗೆ? ಅಲ್ಲ ಅಮ್ಮೋರೇ, ಆ ದೇವಮ್ಮ ಎಂತ ಮನೆ ಕಟ್ಟಿಸ್ತಾ ಇದ್ದಾಳೆ ನೋಡಿದ್ರ ನೀವು? ಹಾ, ಅವಳ ಮನೆ ಕಟ್ಟ ವಿಷಯ ನನಗೂ ಗೊತ್ತೈತಿ. ಹಾ, ನಾನ್ಯಾಕೆ ನೋಡಕ್ ಹೋಗೋಣ ಅವಳ ಮನೇನ? ಹಾ ಬಿಡು, ಕಟ್ಟಿಸ್ಕೊಂಡ್ರೆ ನನಗೇನ್ ಕಷ್ಟ, ಬಾ ಹೋಗೋಣ. ಅದನ್ನ ನನಗೆ ಹೇಳಕ್ ಕರ್ದ, ನನಗೂ ಗೊತ್ತೈತಾಗ. ಇದ್ದೂರಾಗ ಇದ್ದೀನಿ ಅಂದ್ಮೇಲೆ ನನ್ಗೇನ್ ಗೊತ್ತಿಲ್ದಂಗಿರುತ್ತೇನೆ? ಅಯ್ಯೋ ಅಮ್ಮೋರೇ, ಹೊಸ ಮನೆ ನಿಮಗೆ ಆಗಿಲ್ಲ ಕಟ್ಟಕ್ಕೆ, ಸಾಹುಕಾರರು ಹಳೆ ಮನೆಗೆ ಇಟ್ಟಿದ್ದಾರೆ ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಎಲ್ಲನ. ಅಂತದ್ರಾಗ ದೇವಮ್ಮನಿಗೆ ಹೊಸ ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ, ನೀವು ನೋಡ್ಕೊಂಡು ಸುಮ್ಮನೆ ಇದ್ದೀರಾ? ಹಾ, ನಿಮ್ಗೇನು ಅನ್ನಿಸ್ತಿಲ್ವಾ ಅಮ್ಮೋರೇ? ಅಯ್ಯೋ, ಸಾಹುಕಾರರೆಲ್ಲ ಕಟ್ಟಿಸ್ತಾ ಇರೋದು ಅವಳೇ, ಅವಳ ಮಕ್ಕಳು ಅವಳು ಸೇರ್ಕೊಂಡು ಏನೋ ಕಟ್ತಾ ಇದಾರೆ. ಅವಳು ಉಪ್ಪಿನಕಾಯ್ದೇನೋ ಸರಕ್ ಆಗ್ತೈತಲ್ವಾ ಸೂಜಿಗೆ, ಅದಕ್ಕೆ ಕಟ್ಟಿಸ್ತಾ ಇದಾರೆ. ಅಂಗಡಿ ಒಂದಿಷ್ಟು ಬರುತ್ತೆ, ಎಲ್ಲನ ಸಾಲ ಗಿಲ ಮಾಡಿ ಕಟ್ಟಿಸ್ತಾ ಇದ್ದಾರೆ. ನಿಮ್ ಸಾಹುಕಾರ ಏನೋ ಕೊಡ್ತಾ ಇಲ್ಲ. ಹಾ, ಯಾಕೆ ಕೊಡಲ್ಲ ಅಮ್ಮೋರೆ? ನೀವು ಸುಮ್ಮನೆ ಹಂಗೆ ಅಂದ್ಕೊಂಡಿದ್ದೀರ ಅಷ್ಟೇ, ಸಾಹುಕಾರರು ಕೊಟ್ಟೇ ಕೊಟ್ಟಿರ್ತಾರೆ. ಹಾ, ಅಲ್ಲಿ ಅಯ್ಯಪ್ಪ ಮೇಸ್ತ್ರಿ ಇದ್ದಾನೆ, ಬರ್ರಿ ಬೇಕಂದ್ರೆ ಕೇಳ್ಕ ಬರೋಣ, ದುಡ್ಡು ಯಾರು ಕೊಡ್ತಾ ಇದ್ದಾರೆ ಏನು ಎತ್ತ ಅಂತಾನ ಅಯ್ಯಪ್ಪನೇ ಹೇಳ್ತಾನೆ. ಹಾ, ಹೌದಾ? ಸರಿ ಸರಿ, ನಾವು ಕೇಳಿದ್ರೆ ಹೇಳ್ತಾನ ಅಯ್ಯಪ್ಪ. ಹೇಳೋ ಥರ ಕೇಳ್ರಿ ಅಮ್ಮೋರೆ, ನಗ್ನಗ್ತಾನ. ಅವಾಗ ಹೇಳೇ ಹೇಳ್ತಾನೆ, ಸಾಹುಕಾರರು ದುಡ್ಡು ಕೊಡ್ತಾರೋ ಇಲ್ವೋ ಅವ್ರ ಮನೆ ಕಟ್ಟಕ್ಕೆ ಅಂತಾನ. ಅವನಿಗೆ ಸಣ್ಣ ಗೊತ್ತಿರುತ್ತೆ. ಹ್ಞೂ, ಯಾಕಂದ್ರೆ ಅವನೇ ಅಲ್ವಾ ದುಡ್ಡು ಇಸ್ಕೊಂಬೋದು. ಹಾ, ಅದಕ್ಕೆ ಬರ್ರಿ ಹೋಗೋಣ, ನೋಡ್ ಬರ್ರಿ ಎಂತ ಮನೆ ಕಟ್ಟಿಸ್ತಾ ಇದ್ದಾಳೆ ಅಯ್ಯಮ್ಮ. ಸರಿ ಸರಿ, ಸರಿ ನಡಿ ನೋಡೋಣ. ಅಮ್ಮೋರೇ, ಹೊಸ ಮನೆ ಕಟ್ಸಿರು ಅಂದ್ರೆ ಅವ್ರನ್ನಂತೂ ಹಿಡಿಯಕ್ಕಾಗಲ್ಲ. ಹ್ಮ್, ನೋಡ್ದ, ಹಳೆ ಮನೆಯಾಗಿದ್ದಾಗಲೇ ಹಿಡಿಯಕ್ಕಾಗ್ತಿರ್ಲಿಲ್ಲ ಅಯ್ಯಮ್ಮನು ಅಯ್ಯಮ್ಮನ ಮಕ್ಕಳು ಎಲ್ಲನ. ಈಗ ಹೊಸ ಮನೆ ಕಟ್ಟಿಸ್ತಾ ಇದಾರೆ. ಹ್ಮ್, ಸಾಹುಕಾರರು ದುಡ್ಡು ಕೊಡ್ದಲೇನೆ ಆಗ್ಬಿಡುತ್ತ ಹೊಸ ಮನೆ? ಸಾಲ ಯಾರು ಕೊಡ್ತಾರ ಅವರಿಗೆ? ಯಾರು ಕೊಡಲ್ಲ. ಹ್ಮ್, ಸಾಹುಕಾರ ದುಡ್ಡು ಇಸ್ಕೊಂಬದಲೇನೆ ಕಟ್ಟಕ್ ಸಾಧ್ಯನೇ ಇಲ್ಲ ಅಮ್ಮೋರೆ. ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ ಈ ವಿಷಯ. ನನಗೂ ಹಂಗೆ ಅನ್ನಿಸ್ತಾ ಐತೆ ನೀನು ಹೇಳಿದ್ಮೇಲೆ. ಬಾ ನೋಡೋಣ, ಅಯ್ಯಪ್ಪನ್ ಕೇಳೋಣ ಅದೇಲಿ, ನನ್ನ ಗಂಡ ದುಡ್ಡು ಕೊಡ್ತಾನೋ ಇಲ್ವೋ ಅಂತಾನ.
ಕಬ್ಬಣ ಎಲ್ಲ ಬಂತು. ಕಬ್ಬಣ ಎಲ್ಲ ಕಟ್ಟಿಸ್ಬಿಟ್ಟು ಇನ್ನು ಈ ಬರೋ ಶುಕ್ರವಾರ ಮೋಲ್ಡ್ ಹಾಕ್ಬಿಡ್ಬೇಕು. ಮೋಲ್ಡಿಗೆ ಒಂದು ಸ್ವಲ್ಪ ಮರಳು, ಸಿಮೆಂಟು ಬೇಕು, ಅದನ್ನು ತರಿಸ್ಬಿಡ್ಬೇಕು. ಇನ್ನೇನು ದುಡ್ಡು ಕೊಟ್ಟು ಹೋಗುತ್ತೆ ಯಮ್ಮ.
ಏನಪ್ಪ ಮೈಲಾರಪ್ಪ, ಏನ್ ಸಮಾಚಾರ? ಆತೆ ಮನೆ ಕಟ್ಟಿದ್ದು? ಯಾವಾಗ ಮ್ಯಾಕೆಲ್ಲ ಹಾಕೋದು ಆರ್‌ಸಿಸಿನ?
ಓ, ಕಾಳಮ್ಮರು ಬರಬೇಕು ಬರಬೇಕು. ನೀವೇನು ಈ ಕಡೆ?
ಏನು ಇಲ್ಲಪ್ಪ, ಅದೇ ನನ್ನ ತಂಗಿ ಮನೆ ಕಟ್ತಾ ಇದ್ದಾಳಲ್ವಾ, ಹೆಂಗ್ ಕಟ್ತಾ ಇದ್ದೀರಾ ಏನು ಎತ್ತ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಎಲ್ಲಿವರೆಗೂ ಬಂತು ಮನೆ?
ಹಾಂ ಅಮ್ಮೋರೆ, ಹಾಂ, ಇನ್ನೇನು ಮೋಲ್ಡ್ ಹಾಕಬೇಕು, ಅದಕ್ಕೆ ಕಬ್ಬಣ ಎಲ್ಲ ತರಿಸಿದ್ದೀವಿ. ಇನ್ನು ಮರಳು ಸಿಮೆಂಟು ತರಿಸ್ಬಿಟ್ರೆ ಈ ಬರೋ ಶುಕ್ರವಾರ ಮೋಲ್ಡ್ ಹಾಕೋಣ ಅಂತಾನ. ಹಾಂ. ಅಲ್ಲ ಅಮ್ಮೋರೆ, ನಿಮಗೆ ದೇವಮ್ಮರನ್ನ ಕಂಡ್ರೆ ಆಗಲ್ಲ ಅಂತಾರೆ, ನೀವು ನೋಡಿದ್ರೆ ತಂಗಿ ಅಂತ ಹೇಳ್ತಾ ಇದ್ದೀರಾ?
ಯಾರು ಹೇಳಿದಂಗೆಲ್ಲ ಮಾತಾಡ್ತಾರೆ ಅಷ್ಟೇನೆ. ಏನೋ ಸಣ್ಣ ಪುಟ್ಟ ಜಗಳ ಇರ್ತವೆ ಹಂಗಂತ ಹೇಳಿ ಎರಡನೇ ಹೆಂಡತಿ ಅಂದಮೇಲೆ ನಾವು ಮಾತಾಡ್ಸ್ತಾ ಇದ್ರು ತಂಗಿನೇ ತಾನೇ? ಹಾ.
ಹೌದೌದು ಅಮ್ಮೋರೆ, ಹಾಂ.
ಸರಿ, ದುಡ್ಡು ಇಸ್ಕೊಂಡಿದ್ಯಾ ಮನೆ ಕಟ್ಟಕ್ಕೆಲ್ಲನ? ಕೊಟ್ಟಿದಾರಾ ಇಲ್ವೋ?
ಕೊಡ್ತಾ ಇದ್ದಾರೆ ಅಮ್ಮೋರೆ, ಹಿಂಗೆ ಇದ್ದಂಗೆ ಇದ್ದಂಗೆ ಕೊಡ್ತಾ ಇದ್ದಾರೆ. ಮೋಲ್ಡಿಗೆ ದುಡ್ಡಿರಲಿಲ್ಲ, ಇವತ್ತು ಬಂದು ಕೊಟ್ಟೋದ್ರು ಬೆಳಗ್ಗೆ. ಅದಕ್ಕೆ ಕಬ್ಬಣ ತರಿಸಿದ್ದೀನಿ. ಇನ್ನು ಇಟ್ಟಿಗೆ ಮತ್ತು ಅಲ್ಲ, ಇಟ್ಟಿಗೆ ಇನ್ನೇನು ಬೇಕಾಗ್ತವೆ. ಮರಳುನು ಸಿಮೆಂಟು ಬೇಕು ಇವಾಗ ಅರ್ಜೆಂಟಿಗೆ. ಹೇಳಿದ್ದೀನಿ, ಸಾಯಂಕಾಲದಷ್ಟೊತ್ತಿಗೆ ಅದು ಬರುತ್ತೆ. ಹಾಂ.
ಅಲ್ಲ, ಆಯಮ್ಮೇನ ಕೊಡ್ತಾಳೆ. ಸಾವ್ಕಾರರು ದುಡ್ಡು ಕೊಡ್ತಾ ಇದಾರೆ ತಾನೇ ಇವ್ರಿಗೆ ಮನೆ ಕಟ್ಟಕ್ಕೆ? ನಮ್ಮಯ್ಯಪ್ಪ ಕೊಟ್ಟೆ ತಾನೇ ಈ ಮನೆ ಕಟ್ಟಿಸ್ತಾ ಇರೋದು? ಹಾ.
ಯಾಕಮ್ಮೋರೆ ಹಿಂಗೆ ಕೇಳ್ತಾ ಇದ್ದೀರಾ? ನನಗೇನು ಗೊತ್ತು ಯಾರು ಕೊಡ್ತಾರೋ. ಹಾಂ, ಒಟ್ಟಿನಲ್ಲಿ ಯಾವಕ್ಕಾಯ್ತು ತಂದು ಕೊಡುತ್ತೆ, ನಾವು ಕಟ್ತಾ ಇದ್ದೀವಿ ಅಷ್ಟೇನೆ. ಹಾಂ, ಸಾವ್ಕಾರರು ಕೊಡ್ತಾರೋ ಇಲ್ವೋ ಯಾರಿಗೆ ಗೊತ್ತು, ನೀವೇ ಸಾವ್ಕಾರನ್ನ ಕೇಳಿದ್ರೆ ಹೇಳ್ತಾರಪ್ಪ.
ಅಯ್ಯೋ ಹೇಳ ಮಾರಾಯ, ನಮ್ಮ ಸಾವ್ಕಾರರು ಕೊಡ್ತಾರೆ ಅಂತ ನನಗೂ ಗೊತ್ತು, ನೀನೇನಂತೀಯ ಅಂತ ಕೇಳಿದೆ. ಹಾ, ನನಗೇನು ಗೊತ್ತಿಲ್ವಾ? ನನಗೆ ಹೇಳ್ದೆ ಇರೋದ? ಸಾವ್ಕಾರರು ಅಲ್ಲೇ ಹೇಳವ್ರೆ, ನಾನು ಕೊಟ್ಟಿದ್ದೀನಿ ಮನೆ ಕಟ್ಟಕ್ಕೆ ಅಂತನ. ನಿಜ ತಾನೇ?
ಓ, ಅವರೇ ಹೇಳಿದಾರಾ ನಿಮಗೆ? ಅವ್ರು ಹೇಳಿದ ಮೇಲೆ ನಂದೇನೈತೆ. ಹಾಂ, ಹ್ಞೂ ಅಮ್ಮೋರೆ, ಸಾವ್ಕಾರರು ಕೊಟ್ಟಿದ್ದಾರೆ ದೇವಕ್ಕರಿಗೆ ಮನೆ ಕಟ್ಟಕ್ಕೆ. ಹಾಂ ಹಾಂ.
ಅಮ್ಮೋರೇ, ನಾನು ಹೇಳಿಲ್ವಾ ಸಾವ್ಕಾರ ಕೊಟ್ಟೇ ಕೊಟ್ಟಿರ್ತಾರೆ ಅಂತನ? ಈಗ ನಿಜ ಆಯ್ತು ನೋಡ್ರಿ. ಹ್ಮ್, ನೋಡಿದ್ರ ಹೆಂಗ್ ಬಾಯ್ ಬಿಟ್ಟ ಅಯ್ಯಪ್ಪ. ಹಾ, ಹೌದು ಕಣೆ ಸಾಕಮ್ಮ, ನೀನು ಹೇಳೋ ಮಾತು ನಿಜ. ನೋಡ್ದ, ನಾ ಒಂದೇ ಒಂದು ಸುಳ್ಳು ಹೇಳಿದ್ಕೆ ಈ ಅಪ್ಪ ಎಲ್ಲ ಬಾಯ್ ಬಿಟ್ಬಿಟ್ಟ. ಹಾ, ನೋಡಿದ್ರಾ, ನಿಮ್ಮನೆ ಆಸ್ತಿಲಿ ಈ ದೇವಮ್ಮ ಹೊಸ್ಮನೆ ಕಟ್ಟಿಸ್ಕೊಂತ ಇದ್ದಾಳೆ. ಹಾ, ಹೊಸ್ಮನೆ ಆಯ್ತು ಅಂದ್ರೆ ಆ ಯಮ್ಮನ್ನು ಹಿಡಿಯಕ್ಕಾಗಲ್ಲ ಈ ಊರಾಗೆ. ಹ್ಮ್, ಇಷ್ಟು ದಿನ ಆ ಲಸ್ಮಕ್ಕನೇ ಅವಮಾನ ಮಾಡ್ತಾ ಇದ್ಲು, ಆಮೇಲೆ ಆ ದೇವಮ್ಮನನ್ನು ಮಿತಿ ಮೀರ್ಬಿಡ್ತಾಳೆ. ಈಗ ಹೆಂಗ ಒಂದಿಟ್ಟು ಹಳೆ ಮನೆಗಿರೋದಕ್ಕೆ ಹಂಗ ಅದಿಮ್ಕೊಂಡ ಇದ್ದಾಳೆ. ಹ್ಮ್, ಈಗ್ಲೇನೆ ಈ ಅಮ್ಮನ್ ಚಿವುಟ ಹಾಕಿದ್ರೇನೆ ನಿಮಗೆ ಈ ಊರಾಗ ಒಂದು ಗೌರವ ಬೆಲೆ. ಇವಳನ್ನೇನಾದ್ರೂ ಬೆಳೆಯಕ್ ಬಿಟ್ರೆ ನಿಮ್ ಕತೆ ಗೋವಿಂದ. ಯೋಚನೆ ಮಾಡ್ರಿ. ಸರಿ ಸರಿ, ಸುಮ್ಮನೆ.
ಅಮ್ಮೋರೆ, ಅಮ್ಮೋರೆ, ಏನು ಹಂಗೆ ಯೋಚನೆ ಮಾಡ್ತಾ ಇದ್ದೀರಾ? <laughs>
ಏನು ಇಲ್ಲಪ್ಪ, ಅದೇ ನನ್ನ ಗಂಡ ದುಡ್ಡು ಕೊಟ್ಟಿದ್ರಲ್ವಾ, ಹೆಂಗ್ ಕಟ್ತಾ ಇದ್ದೀರಾ ಮನೇನ? ಎಂತೆಂತ ಇವನ್ನೆಲ್ಲ ತಂದಿದ್ರೆ ಸಾಮಾನೆಲ್ಲ ನಾ ಚೆನ್ನಾಗಿರವ ಹಾಕ್ತಿರೋ ಇಲ್ವೋ, ಎಷ್ಟು ಕನ ಬಂತು ಅಂತ ನೋಡ್ಕೊಂಡು ಹೋಗಕ್ ಬಂದೆ. ಹಾ, ಅಷ್ಟೇನೆ, ಇನ್ನೇನು ಇಲ್ಲ.
ಹೌದಾ ಅಮ್ಮೋರೆ, ನೋಡ್ರಿ ಹೆಂಗೆ ಕಟ್ಟಿದ್ದೀವಿ, ಹೆಂಗೆ ಚೆನ್ನಾಗಿ ಬಂದೈತಾ, ಹೆಂಗೆ ಏನಾನ ಬದಲಾವಣೆ ಮಾಡ್ಕೋಬೇಕಾ ಏನು ಎತ್ತ ಅಂತನ. <laughs> ನೀವು ಈ ಥರ ಖುಷಿ ಪಡ್ತೀರಾ ಇವು ಅಕ್ಕ ಯಾರು ಮನೆ ಕಟ್ತಿರೋದಕ್ಕೆ ಅಂತನ ನನಗೆ ಗೊತ್ತೇ ಇರಲಿಲ್ಲ ಅಮ್ಮೋರೆ. ಹಾಂ.
ಹ್ಞೂ, ಅಯ್ಯೋ ನನ್ಗೆ ಯಾಕೆ ಬೇಜಾರಾಗುತ್ತೆ ಇವ್ರ ಮನೆ ಕಟ್ತಾ ಇರೋದಕ್ಕೆ? ನನ್ನ ಗಂಡನ ಮನೆನೇ ತಾನೇ, ಎಷ್ಟೇ ಆಗ್ಲಿ. ಹಾ, ನಾನ್ಯಾಕೆ ಬೇಜಾರಾಗಣ? ನಮ್ಗೆ ಇವಾಗ ದೊಡ್ಡ ಅರಮನೆ ಅಂತ ಮನೆ ಐತೆ, ಹಳೆ ಮನೆ ಆದ್ರೂ ಚೆನ್ನಾಗೈತೆ. ಹಾ, ಹೆಂಗೈತೆ ಹೇಳು ಬಂದೋಬಸ್ತಾಗಿ ನಮ್ಮನೆ. ಇವ್ರದಂದ್ರೆ ಎಲ್ಲ ಸೋರ್ತಿತ್ತಲ್ವಾ, ಅದಕ್ಕೆ ಕಟ್ಟಿಸ್ಕೊಡ್ತಾ ಇದೆ ನನ್ನ ಗಂಡ. ಕಟ್ಟಿಸ್ಕೊಡ್ಲಿ ಕಟ್ಟಿಸ್ಕೊಡ್ಲಿ. ಹಾ, ಹಳೆ ಮನೆ ಸೋರ ಮನೆಗಿದ್ರೆ ಸಾವ್ಕಾರ ಮನೆಯವರು ಇಂಥ ಮನೆಗೆ ಇದಾರೆ ಅಂತನ ಎಲ್ಲ ಆಡ್ಕೊಂತಾರಲ್ವಾ. ನನಗೇನ್ ಬೇಜಾರೇನು ಇಲ್ಲಪ್ಪ, ಸಾವ್ಕಾರರು ದುಡ್ಡು ಕೊಡ್ತಾ ಇದಾರೆ ತಾನೇ ಇವ್ರಿಗೆ ಮನೆ ಕಟ್ಟಕ್ಕೆ.
ಹೌದು ಅಮ್ಮರೇ, ಕೊಡ್ತಾ ಇದ್ದಾರೆ. ಹಾಂ, ಮೊನ್ನೆ ದುಡ್ಡಿರಲಿಲ್ಲ ಮೋಲ್ಡ್ ಹಾಕೋಕ್ಕೆ, ಸೀಟ ಪಾಟ ಹಾಕೋಣ ಅಂತ ಅನ್ಕೊಂಡಿದ್ರು. ಸಾವ್ಕಾರರು ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಮೋಲ್ಡೆ ಹಾಕು ಅಂತನ ಹೇಳವ್ರೆ. ಹಾಂ, ಆ ಕಾಂತನೂ ಆ ಅಕ್ಕ ದೇವಕ್ಕ ಏನೂ. ಹಾಂ.
ಹೌದೇನು? ಸಾವ್ಕಾರರು ದುಡ್ಡು ಕೊಡ್ತೀನಿ ಅಂದಿದ್ದಕ್ಕೆ ಮೋಲ್ಡ್ ಹಾಕ್ತಾ ಇದಾರ? ಇಲ್ಲಿದ್ರೆ ಸೀಟ ಹೆಂಚು ಹಾಕ್ಯಮರು ಅನ್ನು, ದುಡ್ಡಿರ್ಲಿಲ್ಲ ಅವ್ರ ತಗೋನು ಅಲ್ವಾ?
ಹೌದು ಅಮ್ಮರೇ, ದುಡ್ಡಿರಲಿಲ್ಲ, ಅದಕ್ಕೇನೆ ಸೀಟು ಹೆಂಚು ಯಾತನ ಹಾಕನ, ಸಾಲ ಮಾಡೋದು ಬೇಡ ಅಂತ ಅನ್ಕೊಂಡಿದ್ರು. ಸೀಟು ಹೆಂಚು ಹಾಕಿದ್ರು ಹಂಗೂ ಒಂದಿಷ್ಟು ಸಾಲ ಮಾಡಬೇಕಾಗಿತ್ತು, ಅದಕ್ಕೂ ಯೋಚನೆ ಮಾಡ್ತಿದ್ರು. ಹೆಂಗೋ ಸಾವ್ಕಾರರಿಗೆ ಹುಷಾರಿಲ್ದಿದ್ದಕ್ಕೆ ಇತ್ ಕಡೆ ಬಂದಿರಲಿಲ್ಲ, ಮೊನ್ನೆ ಹುಷಾರಾದ್ಮೇಲೆ ಬಂದಿದ್ರು. ಅವತ್ತು ಎಲ್ಲ ಹೇಳೋದ್ರು, ನಾನೇ ದುಡ್ಡು ಕೊಡ್ತೀನಿ ಮೋಲ್ಡ್ ಹಾಕಿ ಚೆನ್ನಾಗಿ ಕಟ್ಟಪ್ಪ ಅಂತ ಹೇಳಿ ಹೋದ್ರು. ಹಾಂ.
ಓ ಹೌದಾ, ಸರಿ ಸರಿ ಆಯ್ತು. ಚೆನ್ನಾಗಿ ಕಟ್ಟು, ಬಂದೋಬಸ್ತಾಗಿರ್ಲಿ. ಆಮೇಲೆ ಸೋರಂಗ್ ಮಾಡ್ಗಿಡಿಯ ಹೊಸ್ ಮನೆ. ಹಾ.
<laughs> ಸರಿ ಅಮ್ಮೋರೆ, ನೀವು ಇಷ್ಟು ಹೇಳಿದ್ರಲ್ಲ ಕಟ್ಕೊಡ್ತೀನಿ ಬಿಡ್ರಿ. ಹಾಂ, ಅದು ಸರಿ, ನೀವು ಅಕ್ಕಯ್ಯರು ಚೆನ್ನಾಗಿದ್ದೀರಾ? ಚೆನ್ನಾಗಿ ಮಾತಾಡಿಸ್ತೀರಾ?
ಹ್ಞೂ, ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ. ಹಾ, ಏನೋ ಹಿಂಗೆ ಸಣ್ಣ ಪುಟ್ಟವಿರ್ತಾವಲ್ಲ, ಹಾ, ಅದಕ್ಕೆ ಇವಾಗ ಸದ್ಯಕ್ಕೆ ಮಾತಾಡಿಸ್ತಿಲ್ಲ ಅಷ್ಟೇನೆ. ಹಾ, ಬರ್ತೀನಿ.
ಸರಿ ಆಯ್ತಮ್ಮೋರೆ, ಹೋಗಿ ಬರ್ರಿ.
ನಡಿಯ ಸಾಕಮ್ಮ, ಆಯ್ತಲ್ಲ ನಾವು ಬಂದಿದ್ದ ಕೆಲಸ ನಾನೆಲ್ಲ ನೋಡ್ಕೊಂತೀನಿ. ನಡಿ, ಮನೆಗೆ ಹೋದ್ಮೇಲೆ ವಿಚಾರಿಸ್ತೀನಿ. ಹಾ ಸರಿ, ಬರ್ರಿ ಅಮ್ಮೋರೆ, ಹೋಗೋಣ.
ಕಾಳಮ್ಮರು ಸಿಟ್ಟು ಮಾಡ್ಕೊಂತಾರೇನೋ ಅಂತ ಅನ್ಕೊಂಡಿದ್ದೆ, ಸಾವ್ಕಾರರು ದುಡ್ಡು ಕೊಡ್ತಾರೆ ಅಂತಂದರೆ ಸಾವ್ಕಾರನ ಹೋಗಿ ಕೇಳ್ತಾರೆ ಬೈತಾರೇನೋ ಅಂತ ಅನ್ಕೊಂಡೆ. ಹೆಂಗೋ ನಗ್ನಗ್ತಾ ಇದ್ದಾರಲ್ಲ, ಹಾಂ, ಏನೋ ತಿಳ್ಕೊಂಡಿಲ್ಲ ಅನ್ಸುತ್ತೆ. ಯಾಕೆಂದರೆ ಅವ್ರಿಗೂ ಹಕ್ಕೈತೆ ಸಾವ್ಕಾರರ ಮನೆ ಆಸ್ತಿಲಿ, ಅದಕ್ಕೆ ಸುಮ್ಮನಾಗ್ಯವ್ರೆ ಅನ್ಸುತ್ತೆ. ಹಾಂ, ಇಲ್ದಿದ್ರೆ ಗಲಾಟೆ ಮಾಡೋರು ಏನೋ. ಹೋಗ್ಲಿ ಬಿಡು, ನನಗೆ ಯಾಕೆ ಇರೋದಿದ್ದಂಗೆ ಹೇಳಿದ್ದೀನಿ, ನಾನೇನು ಸುಳ್ಳು ಹೇಳಿಲ್ವಲ್ಲ. ಇವ್ರು ಎಲ್ಲಿಗೆ ಹೋದ್ರಪ್ಪ? ಕಬ್ಬಣ ಕಟ್ಟೋರು ಹೇಳ್ ಕಳ್ಸಿದ್ದೆ ಬರ್ರಿ ಅಂತ, ಕಬ್ಬಣ ತತ್ತಾರೆ ಅಂತಾನ. ನಾ ಯಾವಾಗ ಬರ್ತಾರೋ ಏನೋ, ಹೋಗಿ ಹೋಟ್ಲಕ್ಕೆ ಹೋಗಿ ಒಂದಿಟ್ಟು ಯಾತನ ತಿಂದು ಬರೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.